ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರಲ್ಲ SR Vox YouTube channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ನಾಳೆ ಕಿಚ್ಚ ಸುದೀಪ್ ಅವರ ಬರ್ತ್ಡೇ ಜೊತೆಗೆ ಸೊ ಅಪ್ಡೇಟ್ಗಳು ಬರೋಕ್ಕೆ ಶುರುವಾಗಿದ್ದಾವೆ. ಜೊತೆಗೆ ಸುಮಾರು ಜನಕ್ಕೆ ಒಂದು ಕನ್ಫ್ಯೂಷನ್ ಏನಂತಂದ್ರೆ ಬಿಗ್ ಬಾಸ್ 11 ಅವ್ರು ಹೋಸ್ಟ್ ಮಾಡ್ತಾರೆ ಮಾಡಲ್ವ ಅಂತ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಸೊ ಇವತ್ತು ಬೆಳಿಗ್ಗೆ 11 ಗಂಟೆಗೆ ನಾಳೆ ರಿಲೀಸ್ ಆಗುವಂಥ ಒಂದು Max mass song lyrics release ಮಾಡಿದ್ರು ಅನೂಪ್ ಭಂಡಾರಿ ಅವರ ಒಂದು ಟ್ವಿಟರ್ ಖಾತೆನಲ್ಲಿ. ಸೊ ನೋಡ್ತಾ ಇದ್ರೇನೆ ಆ ಒಂದು ಓದ್ತಾ ಇದ್ರೆ ಸಖತ್ ಕಿಕ್ ಇರೋವಂಥ ಒಂದು ಮಾಸ್ ಸಾಂಗ್ ಅಂತ ಅನ್ಸುತ್ತೆ. ಯಾಕಂದ್ರೆ ಲಿರಿಕ್ಸ್ ಆ ರೇಂಜಲ್ಲಿ ಇದೆ ಆ್ಯಂಡ್ ಆ ಒಂದು ಬೀಟ್ಗೆ ಸಖತ್ ಮಾಸ್ ಆಗಿದೆ ಅಂತ ಅನಿಸ್ತದೆ ಕೂಡ. ಸೊ ಈ ಒಂದು ಸಾಂಗ್ ನೋಡ್ತಾ ಇದ್ರೆ ಸೊ ಗೊತ್ತಿಲ್ಲ, ಅದೊಂದು ಸ್ವಲ್ಪ ಏನೋ ಹೊಸದಾಗಿ ಏನೋ ಈ ಥರದೊಂದು ಮಾಡಿದ್ದಾರೆ. ಯಾಕಂದ್ರೆ ಲಿರಿಕ್ಸ್ನ ಬಿಡುವಂಥದ್ದು. ಸೊ ಮೇ ಬಿ ವಿಕ್ರಾಂತ್ ರೋಣ ಟೈಮಲ್ಲೂ ಕೂಡ ಈ ರೀತಿಯಲ್ಲಿ ಲಿರಿಕ್ಸ್ನ ಬಿಟ್ಟಿದ್ರು ಅಂತ ಅನ್ಕೊಂತೀನಿ, ನಂಗೆ ನೆನಪಿದ್ರೆ. ಸೊ ಮೇ ಬಿ ಅವರೇ ಬರ್ದಿದ್ದಾರೆ. ಸೊ ಅನೂಪ್ ಭಂಡಾರಿ ಅವರು ಸೊ ಇದಕ್ಕೆ ಒಂದು ಲಿರಿಕ್ಸ್ನ ಬರ್ದಿದ್ದಾರೆ. ಸೊ ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ, ಬುದ್ಧಿ ನೆಟಗಿದ್ರೆ ಹಂಗೆ ಸೈಡ್ ಬಾ ಜಾರೋ ಅಂತ. ಸೊ ಅಂದ್ರೆ ಈ ಲಿರಿಕ್ಸ್ ನೋಡ್ತಾ ಇದ್ರೆ ಸಖತ್ ಮಾಸ್ ಆಗಿರೋವಂಥ ಲಿರಿಕ್ಸ್ ಇದೆ. ಆ್ಯಂಡ್ ಸುದೀಪ್ ಸರ್ದು ಕೂಡ ಆ ಒಂದು ಸ್ಟೆಪ್ ಇದೆಯಲ್ಲ, ಸೊ ಆ ಒಂದು ದೇವಿ ಮುಂದೆ ಒಂದು ಆ ಒಂದು ಸ್ಟೆಪ್ ಹಾಕೊಂಡು ಬರೋದು ಅದೊಂದು ಸಖತ್ ಒಂಥರ ಚೆನ್ನಾಗಿದೆ. ಸೊ ಅದನ್ನೆಲ್ಲ ನೋಡ್ತಾ ಇದ್ರೆ ಒಂದು ಒಳ್ಳೆ ಮಾಸ್ ಸಾಂಗ್ ಅಂತೂ ಕಾದಿದೆ. ಸೊ ನಾಳೆ ಬೆಳಿಗ್ಗೆ 6:56 ಸೊ ಈ ಸಾಂಗ್ ರಿಲೀಸ್ ಆಗ್ತದೆ, ಲಿರಿಕಲ್ ಸಾಂಗು. ಸೊ ಅದ್ರದ್ದು ಸ್ವಲ್ಪ ಝಲಕ್ ಅಂತ ಹೇಳ್ಬೋದು. ಸೊ ಅದನ್ನ ಇವತ್ತು ಅನೂಪ್ ಭಂಡಾರಿ ಅವರು ಬಿಟ್ಟಿದ್ರು. ಸೊ ಅದು ಮೇ ಬಿ ನಾನು ಬಿಟ್ಟು ಇದರಲ್ಲಿ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡಿದ್ದೆ. ಸೊ ನೀವು ನೋಡಿರ್ತೀರಾ. ಸೊ ನಿಮ್ಗೆ ಹೆಂಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ. ಜೊತೆಗೆ ಸೊ ಇನ್ನೊಂದು ಸುಮಾರು ಜನಕ್ಕೆ ಕನ್ಫ್ಯೂಷನ್ ಏನು ಅಂತಂದರೆ, ಕೆಲವೊಂದು ಸಿನಿಮಾದ ಅಪ್ಡೇಟ್ಗಳು ಏನೇನಿದೆ ಅನೌನ್ಸ್ಮೆಂಟ್ ನಾಳೆ ಆಗ್ತವೆ. ಸೊ ಸರ್ಪ್ರೈಸ್ ಕೂಡ ಇದ್ರೂ ಇರ್ಬೋದು. ಬಟ್ ಸುಮಾರು ಜನಕ್ಕೆ ಒಂದು ದೊಡ್ಡ ಕನ್ಫ್ಯೂಷನ್ ಏನು ಅಂತಂದರೆ, ಬಿಗ್ ಬಾಸ್ 11 ಸುದೀಪ್ ಸರ್ ಅನೌನ್ಸ್ ಮಾಡ್ತಾರ ಮಾಡಲ್ವಾ ಅಂತ. ಸುಮಾರು ಜನ ಆಲ್ರೆಡಿ ಇವಾಗ ಕಮೆಂಟ್ ಬಾಕ್ಸ್ ಎಲ್ಲ ಹಾಕೊಂಡು ಕೂತಿದ್ದಾರೆ, ನಾವೇನಾದ್ರು ಸುದೀಪ್ ಸರ್ ಏನಾದ್ರು ಈ ಸಾರಿ ಬಿಗ್ ಬಾಸ್ ಸೀಸನ್ 11 ಏನಾದ್ರು ಹೋಸ್ಟ್ ಮಾಡಿಲ್ಲ ಅಂತಂದ್ರೆ ನಾವಂತೂ ಬಿಗ್ ಬಾಸ್ ನೋಡೋದಿಲ್ಲ ಅಂತ. ಸೊ ಇದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕಂತಂದ್ರೆ ಸುದೀಪ್ ಸರ್ ಇರ್ತಾರೆ, ವೀಕೆಂಡಲ್ಲಿ ಬರ್ತಾರೆ ಅಂತಾನೆ ಸುಮಾರು ಜನ ಬಿಗ್ ಬಾಸ್ ಶೋನ ನೋಡ್ತಾರೆ. ಸೊ ಆಲ್ಮೋಸ್ಟ್ ಒಂದು 40% ಅಂತ ಹೇಳ್ಬೋದು, 40 to 50% ಜನ ಸುದೀಪ್ ಸರ್ ಇದ್ದಾರೆ ಅಂತಾನೆ ನೋಡ್ತಾರೆ. ಓಕೆ, ಸೊ ವೀಕ್ ಡೇಸಲ್ಲಿ ಏನಾಗುತ್ತೆ, ಸೊ ಕೊನೆ ವಾರಕ್ಕೆ ಬಂದ ತಕ್ಷಣ ಹೆಂಗೆ ರುಬ್ತಾರೆ ಅಂದರೆ ಕಂಟೆಸ್ಟೆಂಟ್ಗಳಿಗೆ ಅನ್ನೋದೊಂದು ಅವ್ರ ತಲೆಯಲ್ಲಿ ಇರುತ್ತೆ. ಸೊ ಅದೇ ಇಟ್ಕೊಂಡೇ ನಿನ್ನೆ ಕೂಡ ಒಂದು ಪ್ರೆಸ್ ಮೀಟ್ ಆದಾಗ ಸುದೀಪ್ ಸರ್ ಕ್ಲಾರಿಟಿ ಕೊಟ್ಟರು. ಬಟ್ ಅವ್ರ ಕ್ಲಾರಿಟಿನಲ್ಲಿ ಒಂದು ಅಂದರೆ ಒಂದು ಉತ್ತರ ಅನ್ನೋದು ಇರಲಿಲ್ಲ. ಯಾಕಂದರೆ ಅಡ್ಗೋಡೆ ಮೇಲೆ ದೀಪ ಇಟ್ಟಿರೋ ರೇಂಜಲ್ಲಿ ಕಾಣಿಸ್ತು. ಬಟ್ ನಾನು ಅದನ್ನು ನೋಡಿದೆ. ಸೊ ಇದು ವಿಡಿಯೋ ಮಾಡೋಕ್ಕಿಂತ ಮುಂಚೆನೂ ಕೂಡ ನೋಡಿದೆ, ಏನು ಹೇಳಿದ್ರು ಸುದೀಪ್ ಸರ್, ಒಂದು ಕ್ಲಾರಿಟಿ ಇದೆಯಾ ಒಂದು ವಿಡಿಯೋದಲ್ಲಿ ಅಂತ. ಬಟ್ ಅವ್ರು ಹೇಳಿದಂಥದ್ದು ಏನು ಅಂತಂದರೆ, ನನಗೂ ಈ ಶೋನ ಬಿಡಬೇಕು ಅಂತ ಇದಿಲ್ಲ, ಆಮೇಲೆ ತಂಡ ಏನಿದೆ ಬಿಗ್ ಬಾಸ್ ತಂಡಗೂ ಕೂಡ ನನ್ನ ಬಿಡಬೇಕು ಅಂತ ಏನಿಲ್ಲ, ಬಟ್ ಇಬ್ರಿಗೂ ಇಷ್ಟ ಇದೆ ಮಾಡಬೇಕು ಅಂತ. ಬಟ್ ಅವ್ರು ಇನ್ನೊಬ್ಬರು ನೋಡ್ಕೊಂಡ್ರು ಕೂಡ ಒಳ್ಳೇದೇನೆ ಅಂತ ಒಂದು ಆ ಒಂದು ಮಾತು ಬಂತು ಅವರಿಂದ. ಅದು ಏನಕ್ಕೆ ಬಂತು ಅಂತಂದರೆ, ಪ್ರೆಸ್ ಅವ್ರು ಕೇಳಿದಾಗ ಸೊ ಸಿನಿಮಾದಲ್ಲಿ ಜಾಸ್ತಿ ತೊಡಗಿಸ್ಕೊಳ್ಳಿ, ಆ ಒಂದು ಶೋನ ಬಿಟ್ಟರು ಅನ್ನೋ ರೇಂಜಲ್ಲಿ ಇತ್ತದು. ಸೊ ಅದಕ್ಕೋಸ್ಕರ ಅವರು ಕೂಡ ಒಂದು ಎಲ್ಲೋ ಒಂದು ಸುಮ್ಮನೆ ಇರಲಿ ಅಂತ ಆ ಥರ ಒಗದ್ರು ಅಂತ ಅನ್ಸುತ್ತೆ. ಸೊ ಯಾಕಂದರೆ ಅಡ್ಗೋಡೆ ಮೇಲೆ ದೀಪ ಇಡೋ ರೀತಿನಲ್ಲಿ. ಸೊ ನನ್ನ ಪ್ರಕಾರ ಕೇಳೋಕೆ ಹೋದ್ರೆ ಬಿಗ್ ಬಾಸ್ 11 ಕೂಡ ಅವರೇ ಒಂದು ಹೋಸ್ಟ್ ಮಾಡ್ತಾರೆ. ಬಟ್ ಎಲ್ಲೋ ಸುದೀಪ್ ಸರ್ಗೆ ನನಗೆ ನನ್ನ ಗಮನಕ್ಕೆ ಮತ್ತು ನನ್ನ ತಿಳುವಳಿಕೆ ಬಂದಿರೋ ಪ್ರಕಾರ ಏನಂತಂದ್ರೆ, ಲಾಸ್ಟ್ ಸೀಸನಲ್ಲಿ ಎಲ್ಲೋ ಸ್ವಲ್ಪ ಸುದೀಪ್ ಸರ್ಗೆ ಎಲ್ಲೋ ಸ್ವಲ್ಪ ಇಕ್ಕಟ್ಟಿಂದ ಒಂದು ಸೀಸನ್ ಆಯಿತು ಅಂತ ನನಗನ್ಸುತ್ತೆ. ಯಾಕಂತಂದರೆ ಕಾಂಟ್ರವರ್ಸಿಗಳು ತುಂಬ ಜಾಸ್ತಿ ಆಯಿತು. ಆ್ಯಂಡ್ ಕೆಲವು ವಿಚಾರದಲ್ಲಿ ಅವ್ರು ಅಂದರೆ ತಮ್ಮ ಒಂದು ಅನಿಸಿಕೆಗಳನ್ನ ಎಲ್ಲೋ ಸ್ವಲ್ಪ ಎಲ್ಲೋ ಅಂದರೆ ಬಚ್ಚಿಡೋ ರೀತಿ ರೇಂಜಲ್ಲಿ ಆಯಿತು ಅಂತ ನನಗನ್ಸುತ್ತೆ. ಸೊ ಕಂಪ್ಲೀಟ್ ಆಗಿ ಸುದೀಪ್ ಸರ್ ಹೋಸ್ಟಿಂಗ್ ನನಗೆ ಎಲ್ಲೋ ಕಾಣಿಸ್ಲಿಲ್ಲ. ಸೊ ಅವ್ರಿಗೆ ಸ್ವಲ್ಪ ಎಲ್ಲೋ ಒತ್ತಡ ಇತ್ತು ಅಂತ ನನಗನ್ಸುತ್ತೆ. ಸೊ ಕೆಲವೊಂದನ್ನ ಜಾಸ್ತಿ ಎಳಿಬೇಡಿ ಅನ್ನೋ ಒಂದು ರೇಂಜಲ್ಲಿ ಇತ್ತು ಅಂತ ಅನ್ಸುತ್ತೆ. ಸೊ ಅವ್ರು ಕ್ಲಿಯರಾಗಿ ಹೇಳಿದ್ರು, 10 ವರ್ಷ ನಾನು ಬಿಗ್ ಬಾಸ್ಗೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ ನನ್ನ ಒಂದು ಇದನ್ನ ಅಂತ ಕೂಡ ಹೇಳಿದ್ರು. ಸೊ ಆ್ಯಂಡ್ ಅವ್ರದ್ದು ಏನೇನು ಕಷ್ಟಪಡ್ತಾರೆ, ಶೂಟಿಂಗ್ ಹೆಂಗೆ ಮ್ಯಾನೇಜ್ ಮಾಡ್ತಿದ್ದಾರೆ, ಸೊ ಅಲ್ಲಿಂದ ಹೋಗೋದು ಬರೋದು, ಇಲ್ಲಿ ಎಪಿಸೋಡ್ಗಳನ್ನ ನೋಡುವಂಥದ್ದು, ಆ್ಯಂಡ್ ವೀಕೆಂಡ್ ಪಂಚಾಯತಿಗಳನ್ನ ಮಾಡುವಂಥದ್ದು, ಸೊ ತುಂಬ ಕಷ್ಟ ಇದೆ. ಸೊ ಅದಕ್ಕೋಸ್ಕರ ನಾನು 10 ವರ್ಷ ಡೆಡಿಕೇಟ್ ಮಾಡಿದ್ದೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಸ್ವಲ್ಪ ಬಿಗ್ ಬಾಸ್ ಟೀಮ್ ಅವ್ರಿಗೆ ಸ್ವಲ್ಪ ಎಲ್ಲೋ ವಾರ್ನಿಂಗ್ ಕೊಟ್ಟಂಗಿದೆ ನನ್ಗೆ. ಯಾಕಂತಂದ್ರೆ ಸೊ ಅವ್ರದ್ದು ಸುದೀಪ್ ಸರ್ ಅಂದರೆ ಅವ್ರಿಗೆ ಕಂಪ್ಲೀಟ್ ಫ್ರೀಡಮ್ ಇರಬೇಕು ಶೋ ನಡೆಸಬೇಕು ಅಂತಂದಾಗ. ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಿದ್ದು ಕೂಡ ಹೊಸ ಡೈರೆಕ್ಟರ್ ಬೇರೆಯವ್ರು ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೂ ಕೂಡ ಒಂದು ಚಿಕ್ಕದಾಗಿ ಎಲ್ಲೋ ಒಂದು ವಾರ್ನಿಂಗ್ ಕೊಟ್ಟಿರೋ ರೇಂಜಲ್ಲಿ ಇತ್ತು. ಯಾಕಂದ್ರೆ ನನಗೆ ಫ್ರೀಯಾಗಿ ಬಿಟ್ಬಿಡಿ, ನಾನು ನಡ್ಸ್ಕೊಡ್ತೀನಿ ಅನ್ನೋ ಒಂದು ರೇಂಜಲ್ಲಿ ಇತ್ತು. ಸೊ ನಾವು ಲಾಸ್ಟ್ ಟೈಮಲ್ಲೂ ಕೂಡ ನಾನು ಬಿಗ್ ಬಾಸ್ ಆದಾಗ ಕೂಡ ಹೇಳಿದ್ದೆ, ನೆಕ್ಸ್ಟ್ ಸೀಸನ್ ಏನಾದರೂ ಬಿಗ್ ಬಾಸ್ ಹೋಸ್ಟ್ ಚೇಂಜ್ ಆದರೂ ಕೂಡ ಆಶ್ಚರ್ಯ ಪಡಂಗಿಲ್ಲ ಅಂತ. ಯಾಕಂದರೆ ಆ ಒಂದು ವಾತಾವರಣ ಇತ್ತು ಅಲ್ಲಿ. ಸೊ ಬಿಗ್ ಬಾಸ್ ಸೀಸನ್ 10ನಲ್ಲಿ ಸೊ ಒಂದು ರೀತಿಯಲ್ಲಿ ಇಕ್ಕಟ್ಟಿನಲ್ಲಿ ಇದ್ರು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಎಲ್ಲಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲದೇ ಇರುವಂಥ ಅವಾಂತರಗಳೆಲ್ಲ ಕ್ರಿಯೇಟ್ ಆಯಿತು ಸೀಸನ್ 10ನಲ್ಲಿ. ಸೊ ಅದನ್ನ ಕಂಪ್ಲೀಟ್ ಆಗಿ ಅದನ್ನ ಮ್ಯಾನೇಜ್ ಮಾಡಿದಂಥದ್ದು ಸುದೀಪ್ ಸರನೇ. ಸೊ ಕೊನೆಗೆ ಏನೋ ಒಂದು ಮಾಡುವಂಥದ್ದು ಕೊನೆಗೆ ಬಂದ್ಬಿಟ್ಟು ಸುದೀಪ್ ಸರ್ ಮುಂದೆ ಇಟ್ಬಿಟ್ಟು ಸೊ ಅದನ್ನ ಕಾಂಟ್ರವರ್ಸಿನ ಅದನ್ನ ಒಂದು ಮುಚ್ಚಾಕುವಂಥ ಪ್ರಯತ್ನಗಳು ಆದವು. ಸೊ ಆ ಥರದ್ದು ಎಲ್ಲೋ ಸ್ವಲ್ಪ ಸುದೀಪ್ ಸರ್ಗೆ ಬೇಜಾರಾಗಿದೆ. ಸೊ ಅದಕ್ಕೋಸ್ಕರ ಅವರು ಕೂಡ ಡಿಸ್ಕಸ್ ಆಗಿದೆ ಅಂತೆ, ಅಂದರೆ ನೆಕ್ಸ್ಟ್ ಸುದೀಪ್ ಸರ್ ಆದ್ಮೇಲೆ ನೆಕ್ಸ್ಟ್ ಯಾರು ಅಂತ. ಸೊ ಒಂದಲ್ಲ ಒಂದಿನ ಸುದೀಪ್ ಸರ್ ಇದನ್ನ ಬಿಟ್ಬಿಟ್ಟು ಮೂವ್ ಆನ್ ಆಗಲೇಬೇಕು. ಸೊ ಅದಕ್ಕೋಸ್ಕರ ಒಂದು ಎಲ್ಲೋ ಒಂದು ಚಿಕ್ಕದಾಗಿ ಡಿಸ್ಕಷನ್ ಅಂತೂ ಆಗಿದೆ. ಸೊ ನೆಕ್ಸ್ಟ್ ಯಾರು ಅನ್ನೋದು, ಸೊ ಮೇ ಬಿ ಅದು ಆಗಿದೆ. ಬಟ್ ಈ ಸೀಸನ್ನು ಸುದೀಪ್ ಸರ್ ನಡೆಸ್ಕೊಡ್ತಾರೆ ಅನ್ನೋದು ನನ್ನ ಒಂದು ಬಲವಾದ ನಂಬಿಕೆ. ಯಾಕಂತಂದ್ರೆ ಅಂತ ಒಂದು ದೊಡ್ಡ ರಿಸ್ಕ್ ತೊಗೊಳಕ್ಕಿಲ್ಲ. ಬಟ್ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ, ನನಗಂತಲ್ಲ ಸುಮಾರು ಅಭಿಮಾನಿಗಳಿಗೆ ಸುದೀಪ್ ಸರ್ ಬಿಟ್ಟು ಬೇರೆ ಯಾರು ಒಂದು ಹೋಸ್ಟ್ ನಡೆಸ್ಕೊಡ್ತಾರೆ ಅನ್ನೋದೇ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ 10 ಸೀಸನ್ ಮಾಡ್ಕೊಂಡು ಬರುವಂಥದ್ದು ಸಾಮಾನ್ಯ ವಿಷಯ ಅಲ್ಲ. ಅದನ್ನ ಸಕ್ಸಸ್ಫುಲ್ ಆಗಿ ಇಡೀ ನಮ್ದು ಭಾರತ ದೇಶದಲ್ಲಿ ತಗೊಂಡ್ರೆ ಎಲ್ಲಾ ಭಾಷೆಯ ಒಂದು ಬಿಗ್ ಬಾಸ್ ತಗೊಂಡ್ರು ಕೂಡ ಒಂದು ತೂಕ ಜಾಸ್ತಿ ಇದೆ ಸುದೀಪ್ ಸರ್ ಹೋಸ್ಟಿಂಗಿಗೆ, ಒಂದು ತೂಕ ಜಾಸ್ತಿನೇ ಇದೆ. ಸೊ ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಸೊ ಅದನ್ನ ರಿಪ್ಲೇಸ್ ಮಾಡಬೇಕು ಅಂತಂದ್ರೆ ನಿಜವಾಗ್ಲೂ ಒಂದು ದೊಡ್ಡ ವ್ಯಕ್ತಿನೇ ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಸುಮ್ಮನೆ ಜೋಕ್ ಆಗೋಗ್ಬಿಡುತ್ತೆ. ಯಾಕಂದ್ರೆ ನಾನು ಎಲ್ಲ ಕಡೆ ಗಮನಿಸಿರೋ ಪ್ರಕಾರ ಹಿಂದಿ ಆಗಿರ್ಬೋದು, ತಮಿಳು ಆಗಿರ್ಬೋದು, ತೆಲುಗು ಆಗಿರ್ಬೋದು, ಅಲ್ಲಿ ಆಡಿಯನ್ಸು ಕೂಡ ಸುದೀಪ್ ಸರ್ ಒಂದು ಹೋಸ್ಟಿಂಗ್ ಬಗ್ಗೆ ಮೆಚ್ಚುಗೆನ ವ್ಯಕ್ತಪಡಿಸ್ತಾರೆ. ಕಾರಣ ಏನಂತಂದ್ರೆ ಆ ಒಂದು ಹೋಸ್ಟಿಂಗ್ ಅಲ್ಲಿ ಅವ್ರು ಮಾತಾಡುವಂಥ ಮಾತುಗಳಿದಾವಲ್ಲ, ಒಂದು ಅಳುದು ತೂಗಿ ಸೊ ಮಾತಾಡ್ತಾರಲ್ಲ, ಆ ರೀತಿನಲ್ಲಿ ಅವ್ರ ಮಾತುಗಳಿರ್ತವೆ. ಯಾಕಂದ್ರೆ ನಾವು ಬೇರೆ ಬೇರೆ ಶೋದು ಹೋಸ್ಟ್ಗಳು ನೋಡಿದ್ರು ಕೂಡ, ತೆಲುಗುನ ನಾಗಾರ್ಜುನ ಮತ್ತೆ ಹಿಂದಿನಲ್ಲಿ ಸಲ್ಮಾನ್ ಖಾನ್ ನೋಡಿದ್ರು ಕೂಡ, ಆ್ಯಂಡ್ ಕಂಟೆಸ್ಟೆಂಟ್ ಕೂಡ ಅವ್ರಿಗೊಂದು ಗೌರವ ಇದೆ ಸುದೀಪ್ ಸರ್ ಮೇಲೆ. ಸೊ ಅದನ್ನ ಅವ್ರು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಆ್ಯಂಡ್ ಅದೇ ಗತ್ತಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ. ಬಟ್ ಆ ಗತ್ತು ಬೇರೆಯವ್ರಿಗೆ ನನಗಂತೂ ಗೊತ್ತಿಲ್ಲ. ಬಟ್ ಅವ್ರಿಗಿಂತ ತುಂಬ ಚೆನ್ನಾಗಿ ನಡ್ಸ್ಕೊಡ್ಬೋದು. ಆ ಗತ್ತು ಮತ್ತು ಆ ಒಂದು ಅಳದು ತೂಗಿ ಮಾತಾಡುವಂಥ ಪದಗಳಿದೆ ಅಲ್ಲ, ಸೊ ಅದು ಬೇರೆಯವ್ರ ಕಡೆಯಿಂದ ಬರೋದು ನನಗೆಲ್ಲೋ ಅಷ್ಟು ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಫೈನಲಿ ಸೊ ನನ್ನ ಪ್ರಕಾರ 99.9% ಸುದೀಪ್ ಸರನೇ ಬಿಗ್ ಬಾಸ್ 11ನ ಸಾರಿ ಬಿಗ್ ಬಾಸ್ 11ನ ಅವರೇ ಹೋಸ್ಟ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನು ಅನಿಸುತ್ತೆ ಆ ಒಂದು ಇಂಟರ್ವ್ಯೂ ನೋಡಿದ್ರೆ, ಪ್ರೆಸ್ ಮೀಟ್ ನೋಡಿದ್ರೆ, ಸೊ ಇಂಟರ್ವ್ಯೂ ಅಲ್ಲ ಪ್ರೆಸ್ ಮೀಟ್ ನೋಡಿದ್ರೆ ನಿಮ್ಗೆ ಏನು ನನಗನ್ಸಿದ್ದು, ಓಕೆ ಒಂದೆರಡು ಮೈಂಡಲ್ಲಿ ಇದ್ದಾರೆ, ಅವ್ರು ಬೇರೆಯವ್ರು ಚೂಸ್ ಮಾಡ್ಕೊಂಡ್ರು ಏನು ತೊಂದರೆ ಇಲ್ಲ ಅನ್ನೋ ಮೈಂಡಲ್ಲೇ ಇದ್ದಾರೆ. ಬಟ್ ಇವ್ರಿಗೂ ಕೂಡ ಬಿಡೋ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೂ ಸುದೀಪ್ ಸರ್ನ ಬಿಡೋವಂಥ ಇಂಟ್ರೆಸ್ಟ್ ಇಲ್ಲ. ಇಬ್ರು ಕೂಡ ಬಿಗ್ ಬಾಸ್ ಅಂದರೆ ಮಾಡುವಂಥ ಇಂಟ್ರೆಸ್ಟ್ ಇದೆ. ಬಟ್ ಕೆಲವೊಂದು ಪ್ರಾಬ್ಲಮ್ಗಳಿದಾವೆ, ಅದನ್ನು ಸಾಲ್ವ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಅದು ಏನಾಗುತ್ತೆ ನೋಡೋಣ. ಓಕೆ, ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಗೊತ್ತಾಗುತ್ತೆ. ಮೇ ಬಿ ಇನ್ನೊಂದು ಜಸ್ಟ್ ಒಂದು ಮಂತಲ್ಲಿ ಬಿಗ್ ಬಾಸ್ 11 ಕೂಡ ಆನ್ ಏರ್ ಆಗುತ್ತೆ. ಆ್ಯಂಡ್ ಕಂಟೆಸ್ಟೆಂಟ್ಗಳ ಒಂದು ಆಯ್ಕೆ ಕೂಡ ನಡೆದಿದೆ, ತುಂಬ ಜೋರಾಗಿ ನಡೆದಿದೆ. ಸೊ ಅದ್ರ ಏನಿದ್ರು ಕೂಡ ನಿಮಗೆ ತಿಳಿಸ್ತೀನಿ ಈ ಒಂದು ಚಾನಲಲ್ಲಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.